Hello friends, welcome back to my channel. ಇವತ್ತಿನ ಈ ವಿಡಿಯೋದಲ್ಲಿ ನಿಮಗೆ ನಾಲ್ಕು ಉದ್ಯೋಗಗಳ ಬಗ್ಗೆ ಮಾಹಿತಿಯನ್ನು ಕೊಡಲಿದ್ದೇನೆ. ವಿಡಿಯೋ ಸ್ಕಿಪ್ ಮಾಡದೆ ನೋಡಬೇಕು. ಚಾನಲ್ಗೆ ಹೊಸಬರಾದರೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ಗಳಿಗೆ ವಿಡಿಯೋನ ಶೇರ್ ಮಾಡಿ. ಓಕೆ, ಅವರು ಕೂಡ ಕೆಲಸಕ್ಕೆ ಅಪ್ಲೈ ಮಾಡಲಿಕ್ಕೆ ನೀವು ಸಹಾಯ ಮಾಡಿ ಕೊಡ್ಬೋದು. ಯಾವುದೇ ರೀತಿಯ ಡೌಟ್ ಇದ್ದರೂ ಕೂಡ ಕಮೆಂಟ್ ಬಾಕ್ಸಲ್ಲಿ ಬಂದು ಕಮೆಂಟ್ ಮಾಡಿ. ಹಾಗೆ ಇತರ ಉದ್ಯೋಗಗಳ ಬಗ್ಗೆ ಮಾಹಿತಿ ಬೇಕಾದರೂ ಕೂಡ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಓಕೆ, ಮೊದಲನೇ ಉದ್ಯೋಗ ಮೆಡಿಕಲ್ ರೆಪ್ರೆಸೆಂಟೇಟಿವ್ ಹುದ್ದೆ ಚೆನ್ನೈ ಮತ್ತು ಬೆಂಗಳೂರಿನಲ್ಲಿ. ಇದು ಮೆಡಿಕಲ್ ರೆಪ್ರೆಸೆಂಟೇಟಿವ್ MR, ಸ್ಥಳ ಚೆನ್ನೈ ಮತ್ತು ಬೆಂಗಳೂರು, ಆಲ್ರೆಡಿ ಹೇಳಿದ್ದೀನಿ. ಇದು ತಕ್ಷಣ ಶಾರ್ಟ್ ನೋಟಿಸ್ಟು, ಇದು ನೋಟಿಸ್ ಅಂದರೆ ನೀವು ತಕ್ಷಣವೇ ಸೇರ್ಪಡೆ ಆಗ್ಬೋದು. ಅರ್ಹತೆಗಳು ಫ್ರೆಷರ್ಸ್ ಮತ್ತು ಅನುಭವ ಹೊಂದಿರುವಂಥ ಇಬ್ಬರು ಕೂಡ ಟ್ರೈ ಮಾಡ್ಬೋದು. ಸರಿ, ಈಗ ನೀವು ಇದು ನಿಮ್ಮ CVಯನ್ನು ಕಳಿಸಬೇಕು. ವಾಟ್ಸಪ್ ಮುಖಾಂತರ ಮತ್ತು ಇಮೇಲ್ ಮುಖಾಂತರ ನೀವು ಕಳಿಸ್ಬೋದು. ಓಕೆ, ಯಾವುದೇ ರೀತಿ ಶುಲ್ಕಗಳಿಲ್ಲ, 100% ಉಚಿತವಾಗಿರುತ್ತೆ. ಸರ್, ನಿಮಗೆ ಅಡ್ರೆಸ್ ಕೊಡ್ತಾ ಇದ್ದೀನಿ. Medi Pharma Konnect, ಫಾರ್ಮಾ ಮತ್ತು ಹೆಲ್ತ್ ಕೇರ್ ಕ್ಷೇತ್ರದ ವಿಶ್ವಾಸಾರ್ಹ ನೇಮಕಾತಿ ಕೇಂದ್ರ. ಓಕೆ, ನೀವು ದೂರವಾಣಿ ಸಂಖ್ಯೆಯನ್ನು ನೋಟ್ ಮಾಡ್ಕೊಳ್ಳಿ. ಎರಡು ದೂರವಾಣಿ ಸಂಖ್ಯೆಯನ್ನು ಕೊಡ್ತೀನಿ, ಒಂದು ದೂರವಾಣಿ ಸಂಖ್ಯೆ ಮತ್ತೊಂದು ವಾಟ್ಸಪ್ ನಂಬರ್. ಓಕೆ, ಇದರ ಬಗ್ಗೆ ಜಾಸ್ತಿ ಮಾಹಿತಿನ ಪಡೆದುಕೊಳ್ಳಿ. ಓಕೆ, ನಂಬರ್ ನೋಟ್ ಮಾಡ್ಕೊಳ್ಳಿ: 9106955972. ಓಕೆ, ಹಾಗೆ ಎರಡನೇ ನಂಬರು 7201083211. ಓಕೆ, ಹಾಗೆ ನಿಮಗೆ ಉದ್ಯೋಗದ ಎರಡನೇ ಉದ್ಯೋಗ Poonawalla Fintech ತುರ್ತು ನೇಮಕಾತಿ ನಡೀತಾ ಇದೆ. ಇಂಟರ್ವ್ಯೂ ವಿಧಾನ ಮುಖಾಮುಖಿ, ಫೇಸ್ ಟು ಫೇಸ್ ಇಂಟರ್ವ್ಯೂ ನಡೀತಾ ಇದೆ. ಆಫೀಸ್ ಸ್ಥಳ ವೈಷ್ಣವಿ ಟೆಕ್ ಪಾರ್ಕು, ಬೆಳ್ಳಂದೂರು ಗೇಟು, ಬೆಂಗಳೂರು. ಓಕೆ, ಹುದ್ದೆ ಟೆಲಿಕಾಲಿಂಗು, ಅಂದರೆ ಆಫೀಸ್ ಒಳಗಿನ ಕೆಲಸ. ಅರ್ಹತೆಗಳು ಕೇಳ್ತಿದ್ದಾರೆ. BCom ಆಗಿರಬೇಕು, ಇಲ್ಲ BBA, BA, MBA, BSc, MCom, BCA ಪದವಿ ಆಗಿರಬೇಕಂತ ಹೇಳ್ತಿದ್ದಾರೆ. ಇಲ್ಲಿ ಭಾಷೆಗಳು ಇಂಗ್ಲೀಷು ಮತ್ತು ದಕ್ಷಿಣ ಭಾರತೀಯ ಭಾಷೆಗಳಲ್ಲಿ ಯಾವುದಾದರೂ ಒಂದು, ಅಂದರೆ ಕನ್ನಡ, ತಮಿಳು, ತೆಲುಗು ಭಾಷೆ ಗೊತ್ತಿರಬೇಕು. ಆಫೀಸ್ನಲ್ಲಿರುವಂಥ ಕೆಲಸ, ಒಳಗೆ ಕೆಲಸ ಮಾಡುವಂಥ, ತಕ್ಷಣ ಸೇರುವಂಥ ಅವಕಾಶ ಇದೆ. ಸ್ಯಾಲರಿ 17,000 ತನಕ ಕೊಡ್ತೇನೆ ಅಂತ ಹೇಳಿದ್ದಾರೆ. ಮತ್ತು ಇಷ್ಟ ಏನೆಲ್ಲ ಇದೆ ಅಂತ ನೀವು ಫೋನ್ ಮುಖಾಂತರ ಕನ್ಫರ್ಮ್ ಮಾಡ್ಕೊಳ್ಳಿ. ಸರಿ, ನಂಬರ್ ಕೊಡ್ತಾ ಇದ್ದೀನಿ, ನಂಬರ್ ನೋಟ್ ಮಾಡ್ಕೊಳ್ಳಿ. ಸರಿ, ನಂಬರ್ ನೋಟ್ ಮಾಡ್ಕೊಳ್ಳಿ: 8217791642. ಈ ನಂಬರನ್ನ ಸಂಪರ್ಕಿಸಿ. ಓಕೆ, ಹಾಗೆ ನಿಮಗೆ ಮೂರನೇ ಉದ್ಯೋಗ Infosys ಹೈರ್ ಮಾಡ್ತಾ ಇದೆ 2025. ಫ್ರೆಷರ್ಸ್ ಮತ್ತು ಅನುಭವಿಗಳು, ಅನೇಕ ಹುದ್ದೆಗಳು, ಮಲ್ಟಿಪಲ್ ಹುದ್ದೆಗಳು ಲಭ್ಯವಿದೆ. ಓಕೆ, ಇದರಲ್ಲಿ ಯಾವುದೇ ರೀತಿಯ ಪದವಿ ಅಂತ ಹೇಳಿದ್ದಾರೆ. ಫ್ರೆಷರ್ಸ್ ಮತ್ತು ಅನುಭವಿಗಳು ಇಬ್ಬರು ಕೂಡ ಟ್ರೈ ಮಾಡ್ಬೋದು. ಸ್ಯಾಲರಿ 4 ಲಕ್ಷದಿಂದ 12 ಲಕ್ಷ ತನಕ ಸ್ಯಾಲ್ರಿ ಪ್ಯಾಕೇಜ್ ಇದೆ. ಸ್ಥಳ ವರ್ಚುವಲ್, ಆನ್ಲೈನ್ ಮುಖಾಂತರ ಅಪ್ಲೈ ಮಾಡಬೇಕು. ಕೊನೆ ದಿನಾಂಕ ಅಕ್ಟೋಬರ್ 31. ನಿಮಗೆ ಇದು ಅಪ್ಲೈ ಮಾಡುವಂಥ ಲಿಂಕ್ ಬೇಕಾದರೆ ನಮ್ಮ ಟೆಲಿಗ್ರಾಮ್ ಚಾನೆಲ್ಗೆ ವಿಸಿಟ್ ಮಾಡಿ. ಅಲ್ಲಿ ನಾನು ಕಂಪ್ಲೀಟಾಗಿ ಲಿಂಕನ್ನು ಪ್ರೊವೈಡ್ ಮಾಡಿದ್ದೀನಿ. ನೀವು ಡೈರೆಕ್ಟಾಗಿ ವೆಬ್ಸೈಟಿಗೆ ವಿಸಿಟ್ ಮಾಡಿ ಅಪ್ಲೈ ಮಾಡ್ಬೋದು. ಓಕೆ, ಯಾವುದೇ ರೀತಿಯ ಡೌಟ್ ಇದ್ದರೂ ಕೂಡ ಕೇಳ್ಬೋದು. ಸರಿ, ಹಾಗೆ ನಾಲ್ಕನೇ ಉದ್ಯೋಗ ಮಹಿಳೆಯರಿಗೆ ಮಾತ್ರ ಉದ್ಯೋಗಾವಕಾಶ. ಉಡುಪಿಯಲ್ಲಿ MNC ಸುವರ್ಣಾವಕಾಶ. ಓಕೆ, ಉಡುಪಿಯಲ್ಲಿ ಕೆಲಸ ಮಾಡಲು ಆಸಕ್ತಿ ಇರುವಂಥ ಮಹಿಳೆಯರು ಹೀಗೆ ಒಂದು ಉತ್ತಮ ಅವಕಾಶ ಕೊಡ್ತಾ ಇದ್ದಾರೆ. ಅದು ಕೂಡ ಪ್ರಸಿದ್ಧವಾದ MNC company. Degree ಹೊಂದಿರಬೇಕು ಮತ್ತು 30 ವರ್ಷ ಮೇಲ್ಪಟ್ಟಿರುವಂಥ ಮಹಿಳೆಯರು ಬೇಕಂತ ಹೇಳಿದ್ದಾರೆ. ಕಚೇರಿ ಸಮಯ ಬೆಳಿಗ್ಗೆ 9:30ರಿಂದ ಸಂಜೆ 5:30ರ ತನಕ ಅಂತ ಹೇಳಿದ್ದಾರೆ. ಸಂಬಳ 22,000ದಿಂದ 30,000 ತನಕ ಸಂಬಳ ಅಂತ ಹೇಳಿದ್ದಾರೆ. ಜೊತೆಗೆ PF ಹಾಗೂ ESI ಸೌಲಭ್ಯನೂ ಕೊಡ್ತೇನೆ ಅಂತ ಹೇಳಿದ್ದಾರೆ. ಸರಿ, ಆಸಕ್ತಿ ಇದ್ದ ಕ್ಯಾಂಡಿಡೇಟ್ಸ್ಗಳು ನಂಬರ್ ಕೊಡ್ತಾ ಇದ್ದೀನಿ, ನೋಟ್ ಮಾಡ್ಕೊಳ್ಳಿ: 9343349670. ಓಕೆ ಫ್ರೆಂಡ್ಸ್, ಇವತ್ತಿನ ಈ ವಿಡಿಯೋದಲ್ಲಿ ನಾಲ್ಕು ಪೋಸ್ಟ್ಗಳನ್ನು ನಿಮಗೆ ನೀಡಿದ್ದೀನಿ. ನಿಮಗೆ ಯಾವುದೇ ರೀತಿಯ ಡೌಟ್ ಇದ್ದರೂ ಕೂಡ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡ್ಬೋದು. ಓಕೆ, ವಿಡಿಯೋ ಇಷ್ಟವಾದ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಓಕೆ ಫ್ರೆಂಡ್ಸ್, ಇವತ್ತಿನ ಈ ವಿಡಿಯೋದಲ್ಲಿ ಇಷ್ಟೇ ಫ್ರೆಂಡ್ಸ್. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗುತ್ತೇನೆ. ಅಷ್ಟರವರೆಗೆ ಜೈ ಹಿಂದ್, ಜೈ ಕರ್ನಾಟಕ, ಜೈ ಭಾರತ್, ವಂದೇ ಮಾತರಂ.